ಫಲಿತಾಂಶಕ್ಕೂ ಮುನ್ನ ಚನ್ನಪಟ್ಟಣದಲ್ಲಿ ಸೋಲೊಪ್ಕೊಂಡ್ರ ಸಿಪಿ ಯೋಗೇಶ್ವರ್? ದುಬಾರಿ ಆಯ್ತಾ ಸಚಿವ ಜಮೀರ್ ಅಹಮದ್ ಖಾನ್ ಹೇಳಿಕೆ? ವಕ್ಫ್ ವಿವಾದ ಜಮೀರ್ ಹೇಳಿಕೆಯಿಂದ ಮತ ಕಳೆದುಕೊಂಡ್ರ ಸಿಪಿ ಯೋಗೇಶ್ವರ್? ಅಥವಾ ನೆಲೆ ಕಳೆದುಕೊಂಡಿರೋದಕ್ಕೆ ಈಗಲೇ ನೆಪ ಕೊಟ್ರ ಮಾಜಿ ಸಚಿವ ಸಿಪಿವೈ? ಹೈವೋಲ್ಟೇಜ್ ಕ್ಷೇತ್ರವಾಗಿದ್ದ ಚನ್ನಪಟ್ಟಣ ಅಖಾಡ ತೀವ್ರ ಕುತೂಹಲ ಕೆರಳಿಸಿತ್ತು. ಅಭ್ಯರ್ಥಿ ಆಯ್ಕೆಯಿಂದ ಹಿಡಿದು ಮತದಾನದವರೆಗೆ ಇಡೀ ರಾಜ್ಯದ ಗಮನ ಸೆಳೆದಿತ್ತು. ಮೈತ್ರಿ ಅಭ್ಯರ್ಥಿಯಾಗಿ ಟಿಕೆಟ್ ಸಿಗಲ್ಲ ಅಂತ ಖಚಿತ ಆದಾಗ ಕೈ ಹಿಡಿದ ಯೋಗೇಶ್ವರ್ಗೆ ಈಗ ಸ್ವತಂತ್ರವಾಗಿ ಸ್ಪರ್ಧೆ ಮಾಡಿದ್ರೆ ಸರಿ ಇರ್ತಿತ್ತೇನೋ ಅನ್ನೋ ಮನಸ್ಥಿತಿಯಲ್ಲಿದ್ದಂತಿದೆ. ಹಲವು ಕಾರಣಕ್ಕೆ ವೈಯಕ್ತಿಕ ಪ್ರತಿಷ್ಠೆ ಮತ್ತು ಬಲ ಪ್ರದರ್ಶನ ವಾಕ್ಸಮರ ನಡೆಸುತ್ತಲೇ ಬಂದ ಎಚ್ಡಿಕೆ ಮತ್ತು ಡಿಕೆ ಬ್ರದರ್ಸ್ ಕಾದಾಟ ಒಂದು ಹೆಜ್ಜೆ ಮುಂದೆ ಹೋಗಿ ಚನ್ನಪಟ್ಟಣಕ್ಕೆ ತಲುಪಿತ್ತು. ಇಲ್ಲಿ ಅಭ್ಯರ್ಥಿ ಯೋಗೇಶ್ವರ್ ಆದ್ರೂ ಎಚ್ಡಿಕೆ ಕುಟುಂಬದ ವಿರುದ್ಧ ನೇರ ಪೈಪೋಟಿಗಿಳಿದಿತ್ತು ಡಿಕೆ ಸಹೋದರರು. ಆದ್ರೀಗ ಯೋಗೇಶ್ವರ್ ಹೇಳಿಕೆ ಅವರು ಫಲಿತಾಂಶಕ್ಕೆ ಮುನ್ನವೇ ಸೋಲನ್ನ ಒಪ್ಕೊಂಡ್ರ ಅನ್ನೋ ಅನುಮಾನ ಮೂಡಿಸಿದೆ. ಜಮೀರ್ ಹೇಳಿಕೆಯಿಂದ ಒಂದು ಸಮುದಾಯದ ಮತ ಬಂದಿಲ್ಲ ಅಂತ ಅನ್ಸುತ್ತೆ, ಹಾಗೇನಾದ್ರೂ ಆದ್ರೆ ನಮಗೆ ಹಿನ್ನಡೆ. ದೇವೇಗೌಡರು ಒಂದು ದೈತ್ಯ ಶಕ್ತಿ, ನಾವೆಲ್ಲರೂ ಒಕ್ಕಲಿಗರೇ ಆದ್ರೂ ಅವರನ್ನೇ ಸಮುದಾಯ ನಾಯಕನ ಸ್ಥಾನದಲ್ಲಿ ನೋಡತ್ತೆ ಅಂತ ಹೇಳಿದ್ದಾರೆ ಸಿಪಿವೈ.
ರಾಜಕೀಯ ದೈತ್ಯ ನಮ್ಮೆಲ್ಲರಿಗೂ ಹಿರಿಯರಂಥ ದೇವೇಗೌಡರ ಹಠ, ದೇವೇಗೌಡರ ಅವಿರತವಾದಂಥ ಎಂಟತ್ತು ದಿವಸಗಳಿಂದ ಅವರ ಹೋರಾಟ, ಜೊತೆಗೆ ಅವರು ಮೊಮ್ಮಗನನ್ನು ಗೆಲ್ಲಿಸಲೇಬೇಕು ಅನ್ನುವ ಒಂದು ಶಪಥ, ಕುಮಾರಸ್ವಾಮಿಯವರು ಅವರ ತೆರವಾದಂಥ ಸ್ಥಾನ ಅವರ ಮಗ ಗೆಲ್ಲೇಬೇಕು ಅಂತೇಳಿ ಅವರ ಎಲ್ಲ ಅವಿರತವಾದಂಥ ಹೋರಾಟ. ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗ ಪ್ರಾಬಲ್ಯ ಉಳ್ಳಂಥ ಈ ಒಂದು ಕ್ಷೇತ್ರದಲ್ಲಿ ಆ ಒಂದು ಕ್ಷೇತ್ರವನ್ನು ಜೆ ಡಿ ಎಸ್ಗೆ ಉಳಿಸ್ಕೋಬೇಕು ಅಂತೇಳಿ ಸುತ್ತಮುತ್ತ ಜಿಲ್ಲೆಗಳಿಂದ ಪ್ರಭಾವಿ ಮುಖಂಡರುಗಳು ಬಂದು ಅವ್ರ ಪರವಾಗಿ ಹೋರಾಟ ಮಾಡಿದಂಥದ್ದು.
ಇದೇ ಹೊತ್ತಿಗೆ ಅವರ ಪ್ರತಿಸ್ಪರ್ಧಿ ನಿಖಿಲ್ ಗೆಲುವಿನ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ನಾನು ಒಕ್ಕಲಿಗ, ಡಿಕೆಶಿ ಅವರು ಒಕ್ಕಲಿಗ, ಆದ್ರೆ ದೇವೇಗೌಡರ ಕುಟುಂಬವನ್ನ ಮಾತ್ರ ಒಕ್ಕಲಿಗರು ತಮ್ಮ ನಾಯಕ ಅಂತ ಗುರುತಿಸ್ತಾರೆ. ದೇವೇಗೌಡರ ಕುಟುಂಬಕ್ಕೆ ಒಕ್ಕಲಿಗ ಸಮುದಾಯ ಅಂಟ್ಕೊಂಡಿದೆ. ನಾನೆರಡು ಚುನಾವಣೆಯಲ್ಲಿ ಸೋತಿದ್ದೀನಿ, ನಿಖಿಲ್ ಕುಮಾರಸ್ವಾಮಿ ಕೂಡ ಸೋತಿದ್ದಾರೆ. ಈ ಬಾರಿ ಚುನಾವಣೆಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಆರ್ಭಟ ಜೋರಿತ್ತು. ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಕಾಂಗ್ರೆಸ್ ವಿರುದ್ಧ ಮತ ಕೇಳಿ ಈಗ ಕಾಂಗ್ರೆಸ್ ಪರ ಮತ ಕೇಳಿರೋದ್ರಿಂದ ಜನ ಗೊಂದಲಗೊಂಡಿದ್ದಾರೆ ಅಂತ ಯೋಗೇಶ್ವರ್ ಹೇಳಿದ್ದಾರೆ.
ಯೋಗೇಶ್ವರು ಸೇರ್ತಾರೆ, ಡಿ ಕೆ ಶಿವಕುಮಾರ್ ಸೇರ್ತಾರೆ, ಡಿ ಕೆ ಸುರೇಶ್ ಸೇರ್ತಾರೆ, ಬಾಲಕೃಷ್ಣ ಸೇರ್ತಾರೆ. ನಾವೆಲ್ಲ ಅದೇ ಸಮುದಾಯ ಆದರೂ ಕೂಡ ಇನ್ನೂ ನಮ್ಮ ಜನ ನಮ್ಮನ್ನು ಸ್ವೀಕಾರ ಮಾಡಿದಾಗ ಅದು ನಾವು ಸಮುದಾಯದ ಲೀಡ್ರ್ ಆಗ್ತೀವಿ. ಇನ್ನೂ ಅವ್ರ ಕುಟುಂಬಕ್ಕೆ ನಮ್ಮ ಸಮುದಾಯ ಅಂಟ್ಕೊಂಡಿದೆ. ನೋಡೋಣ ಈ ಚುನಾವಣೆ ಫಲಿತಾಂಶ ಆದಮೇಲೆ ಏನಾಗುತ್ತೆ. ನಿಖಿಲ್ ಕುಮಾರಸ್ವಾಮಿ ಅವರು ಎರಡು ಸಾರಿ ಸೋತಿದ್ದಾರೆ, ಆದರೆ ಅದೇನಾಗಿದೆ ಅವ್ರಿಗೆ, ಇಡೀ ರಾಜ್ಯದಲ್ಲಿ ಹಳೆ ಮೈಸೂರು ಭಾಗ ಎಲ್ಲ ಬಂದು ಚುನಾವಣೆ ಮಾಡಿದ್ರು. ಅವ್ರ ನಾಮಿನೇಷನ್ ಇಡುತ್ತವಿಂದ ಅವ್ರ ಆರ್ಭಟ ತುಂಬ ಜಾಸ್ತಿನೇ ಇತ್ತು.
ನಾಮಿನೇಷನ್ ಬಂದು ಚುನಾವಣೆ ನಿನ್ನೆ ಮುಗಿ ತನಕನೂ ಇಡೀ ರಾಜ್ಯದ ಸಮುದಾಯದ ಮುಖಂಡರೆಲ್ಲ ಚನ್ನಪಟ್ಟಣದಲ್ಲೇ ಇತ್ತು. ಈಗ ಎಲ್ಲ ಒಂಥರ ಪರಿಸ್ಥಿತಿ ಎಲ್ಲ ವಿಚಿತ್ರ, ಎಲ್ಲ ಮಿಕ್ಸ್ ಆಗೋಗಿದೆ ರೀ. ಒಂದು ಚುನಾವಣೆ ಯಾವ ಇದ್ವಿ, ಇನ್ನೊಂದು ಚುನಾವಣೆಗೆ ಇಲ್ಲಿ ಬಂದ್ವಿ. ನಾವು ಪಾರ್ಲಿಮೆಂಟಲ್ಲಿ ಅವ್ರ ವಿರುದ್ಧ ಮತ ಕೇಳಿ ಈಗ ಅವ್ರ ಜೊತೆಲೇ ಸೇರ್ಕೊಂಡು ಈ ಚುನಾವಣೆ ಮಾಡ್ತಾಯಿದ್ವಿ, ವಿಧಾನಸಭೆ ಚುನಾವಣೆನ. ಹಾಗೆ ಮತದಾರ ಯಾವ ಥರ ತೀರ್ ತೀರ್ಮಾನ ತಗೋತಾರೆ ಅನ್ನೋದು ಮಾತ್ರ ನನಗೆ ಇದೊಂದು ರೀತಿ ಯಕ್ಷ ಪ್ರಶ್ನೆ. ಈಗ ಬೇರೆ ಬೇರೆ ರಾಜ್ಯ, ಬೇರೆ ಬೇರೆ ಕ್ಷೇತ್ರಗಳ ಚುನಾವಣೆ ಬೇರೆ, ಚನ್ನಪಟ್ಟಣದಲ್ಲಿ ಈ ಥರ ವಿಚಿತ್ರ ಪರಿಸ್ಥಿತಿ ಅಲ್ಲ.
ಮತದಾನ ನಡೆದ ಮರುದಿನವೇ ಯೋಗೇಶ್ವರ್ ಇಷ್ಟೆಲ್ಲ ಹೇಳೋದನ್ನ ನೋಡಿದ್ರೆ ತಳಮಟ್ಟದಿಂದ ಬಂದಿರುವ ವರದಿಗಳು ಅವರಿಗೆ ಸೋಲೋ ಸಿಗ್ನಲ್ ಕೊಟ್ಟಿವೆಯಾ ಅಂತ ಕೇಳುವಂತಾಗಿದೆ. ಚನ್ನಪಟ್ಟಣ ಚುನಾವಣಾ ವಿಚಿತ್ರ ಪರಿಸ್ಥಿತಿ. ಪಕ್ಷೇತರವಾಗಿ ಸ್ಪರ್ಧಿಸಿದ್ರೆ ಅದು ನನ್ನ ಮೂರ್ಖ ತೀರ್ಮಾನವಾಗ್ತಾ ಇತ್ತು. ದೇವೇಗೌಡರು ರಾಜಕೀಯದಲ್ಲಿ ದೈತ್ಯ ಶಕ್ತಿ. ನಿಖಿಲ್ ಗೆಲ್ಲೇಬೇಕು ಅನ್ನೋದು ದೇವೇಗೌಡರ ಶಪಥ ಹಾಗೂ ಕುಮಾರಸ್ವಾಮಿ ಅವರ ಅವಿರತ ಪ್ರಯತ್ನ ಆಗಿತ್ತು. ಎರಡೂ ಕಡೆಯಿಂದಲೂ ಸಮಬಲದ ಹೋರಾಟ ಆಗಿದೆ. ಯಾರೇ ಗೆದ್ರೂ ಕೂದಲೆಳೆ ಅಂತರದಲ್ಲಿ ಗೆಲ್ತಾರೆ ಅಂತ ಹೇಳಿದ್ದಾರೆ ಯೋಗೇಶ್ವರ್. ಜಮೀರ್ ಹೇಳಿಕೆಯಿಂದ ಒಂದಷ್ಟು ನಷ್ಟವಾಗಿದೆ, ಮತ್ತೊಂದಷ್ಟು ಪ್ರಯೋಜನವೂ ಆಗಿದೆ ಅಂತ ಹೇಳಿರುವ ಸಿಪಿ ಯೋಗೇಶ್ವರ್, ಮುಸ್ಲಿಂ ಸಮುದಾಯದ ಮತ ಕ್ರೋಢೀಕರಣದ ಜೊತೆಯಲ್ಲೇ ನನಗೆ ಬರಬೇಕಿದ್ದ ಒಕ್ಕಲಿಗ ಸಮುದಾಯದ ಮತಗಳು ಜಮೀರ್ ಹೇಳಿಕೆಯಿಂದ ನಷ್ಟವಾಗಿದೆ. ಜಮೀರ್ ಹೇಳಿಕೆ ಒಕ್ಕಲಿಗರಿಗೆ ಆಘಾತ ತಂದಿದೆ. ಇದನ್ನೇ ಮಾಧ್ಯಮಗಳು ದೊಡ್ಡ ಮಟ್ಟದಲ್ಲಿ ಸುದ್ದಿ ಮಾಡುವೆ, ಗೆಲ್ತೀವಿ ಅನ್ನೋ ಆತ್ಮವಿಶ್ವಾಸ ಇದೆ, ನೋಡೋಣ ಏನಾಗತ್ತೆ ಅಂತ ಹೇಳಿದ್ದಾರೆ.
ಜಮೀರ್ ಅವರ ಸ್ಟೇಟ್ಮೆಂಟಿಂದ ಒಂದಷ್ಟು ಲಾಭ ಆದರೆ ಒಂದಷ್ಟು ನಷ್ಟನೂ ಕೂಡ ಆಗಿದೆ. ಮುಸ್ಲಿಂ ಮತಗಳ ಕ್ರೋಢೀಕರಣ ಒಂದು ಕಡೆ ಆಗೋ ಪ್ರಯತ್ನದಲ್ಲಿದ್ದಾಗ ಇನ್ನೊಂದು ಕಡೆ ಅವರ ಮಾತಿನ ಆಘಾತ ಇನ್ನೊಂದು ಸಮುದಾಯಕ್ಕೆ ಬರಬೇಕಾದಂಥ ನನ್ನ ಮತಗಳು ಬರಲಿಕ್ಕೆ ಬರಲಿ ಒಂದು ಸಂಖ್ಯೆ ಕಡಿಮೆ ಆಯಿತು ಅಂತ ಅನಿಸುತ್ತೆ. ಅದು ಒಂದು ಮಾಧ್ಯಮಗಳು ಬಹಳ ದೊಡ್ಡದಾಗಿ ಬಿತ್ತರ ಮಾಡಿ ಅದನ್ನೇ ಸುದ್ದಿ ಮಾಡೋದ್ರಿಂದ ನನಗೆ ಸ್ವಲ್ಪ ಅದರಿಂದ ಆಘಾತ ಆಗಿದೆ ಅಂತ ಇತ್ತೀಚಿನ ನಾನು ನಿನ್ನೆಯಿಂದ ಮಾಡಿದಂಥ ನಮ್ಮ ಮುಖಂಡರ ಕರೆದು ಚರ್ಚೆ ಮಾಡಿದಾಗ ಬಂದಂಥ ಸತ್ಯದಲ್ಲಿ ಅವ್ರ ಮಾತುಕತೆಗಳಲ್ಲಿ ನಿರಾಶಾದಾಯಕವಾದಂಥ ವಿಷಯ ಏನಲ್ಲ, ಒಟ್ಟಾರೆ ಚುನಾವಣೆ ಸಮಬಲ ಇದೆ, ಯಾರೇ ಗೆದ್ದರೂ ಕೂದಳೆಯ ಅಂತರದಲ್ಲಿ ಗೆಲ್ಬೋದು ಅನಿಸುತ್ತೆ. ಆದರೆ ಒಂದು ಉತ್ತಮವಾದಂಥ ಹೋರಾಟವನ್ನು ಕೊಟ್ಟಿದ್ದೀವಿ ಅನ್ನೋ ಅನ್ನೋ ಒಂದು ಆತ್ಮವಿಶ್ವಾಸ ಇದೆ.
ಯೋಗೇಶ್ವರ್ಗೆ ಟಿಕೆಟ್ ಕೊಡಿಸಬೇಕು ಅನ್ನೋದು ರಾಜ್ಯ ಬಿಜೆಪಿ ನಾಯಕರ ಬಯಕೇನೂ ಆಗಿತ್ತು. ಅದಕ್ಕಾಗಿ ಅವರು ಪಕ್ಷದ ವರಿಷ್ಠರಲ್ಲೂ ಸಾಕಷ್ಟು ಹೇಳಿದ್ರು. ಕುಮಾರಸ್ವಾಮಿ ಅವರು ಒಂದ್ ಹಂತದಲ್ಲಿ ಯೋಗೇಶ್ವರ್ ಅವರೇ ಜೆಡಿಎಸ್ನಿಂದ ನಿಲ್ಲಿ ಅಂತಾನು ಅಂದಿದ್ರು. ಅದು ಇನ್ನೂ ಮುಂದುವರೆದು ಅವರಿಗೆ ಬಿಜೆಪಿಯಿಂದಲೇ ಟಿಕೆಟ್ ಕೊಡುವ ಸಾಧ್ಯತೆಯೂ ಇದೆ ಅನ್ನೋ ಮಾತುಗಳು ಕೇಳಿ ಬಂದಿದ್ವು. ಅಷ್ಟೊತ್ತಿಗೆ ಯೋಗೇಶ್ವರ್ ಕಾಂಗ್ರೆಸ್ ಸೇರಿ ಅಲ್ಲಿಂದ ಅಭ್ಯರ್ಥಿ ಆಗ್ಬಿಟ್ರು. ಡಿಕೆ ಬ್ರದರ್ಸ್ ಅವರ ಬೆನ್ನಿಗೆ ನಿಂತು ಚುನಾವಣೆಯ ಹೊಣೆ ಹೊತ್ಕೊಂಡ್ರು. ಕುಮಾರಸ್ವಾಮಿ, ಡಿಕೆ ಬ್ರದರ್ಸ್ ಹಾಗೂ ಯೋಗೇಶ್ವರ್ ಪಾಲಿಗೆ ಇದು ಪ್ರತಿಷ್ಠೆ ಮಾತ್ರ ಅಲ್ಲ, ಅಸ್ತಿತ್ವದ ಪ್ರಶ್ನೆಯಂತಾಗಿರುವ Channapatna ಪಟ್ಟಣದಲ್ಲಿ ಫಲಿತಾಂಶ ಏನಾಗಲಿದೆ ಅನ್ನೋದನ್ನ ಕಾದ್ ನೋಡ್ಬೇಕು. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.